Hi guys, ನಮಸ್ತೆ. Welcome back to my YouTube channel Thanu family and cooking vlog. ಇವತ್ತಿನ ವ್ಲಾಗ್ ನಾನು ಹಬ್ಬಕ್ಕೆ ಸೀರೆ ತಗೊಂಡಿದ್ದೀವಿ. ಯಾವ ಸೀರೆ ತಗೊಂಡಿದ್ದೀವಿ ಅಂತ ನಿಮಗೆ ತೋರಿಸ್ತೀನಿ. ಅದೇ ಇವತ್ತಿನ ವ್ಲಾಗ್. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬ ಬಂದರೆ ಅಯ್ಯೋ ಸೀರೆ ತಗೊಳ್ಳೋದೇ ಒಂಥರ ಖುಷಿ. ಎಷ್ಟು ಸೀರೆ ಅಂಗಡಿ ನೋಡ್ತೀವಲ್ವ ನಾವಿವತ್ತು. ಇಲ್ಲಿ ಇದು ಈ ಬಂದು ಈ ಥರ ಕಾಣಿಸುತ್ತೆ, ಫುಲ್ ವೈಟಲ್ಲಿದೆ ಇದು ಬಾರ್ಡರ್. ಇದು ಬಂದು ಒಂಬೈನೂರ ಹದಿನೈದು ರೂಪಾಯಿ. ಇದು ಇದು ಉಲ್ಟಾ ಕಾಣಿಸ್ತಾ ಇದೆ. ಇದು ಬಂದು ಸಿಲ್ವರು ಮತ್ತು ಗೋಲ್ಡು ಎರಡು ಮಿಕ್ಸ್ ಇದೆ. ಈ ಥರ ವರ್ಕ್ ಬಾರ್ಡರು, ಪಿಂಕ್ ಬಾರ್ಡರು. ಇದು ಕೆಳಗಡೆ ದೊಡ್ಡ ಬಾರ್ಡರ್ ಇದೆ, ಮೇಲ್ಗಡೆ ಚಿಕ್ಕ ಬಾರ್ಡರು. ಸೆರ್ಗು ಬಂದು ಈ ಥರ ಇದೆ, ಪಿಂಕ್ ಕಲರ್ ಸೆರ್ಗು. ಇದು ಬಂದು ಗೈಸ್ ಆರು ಸಾವಿರದ ಏಳ್ನೂರು, ಡಿಸ್ಕೌಂಟ್ ಹೋಗಿ ಐದು ಸಾವಿರದ ನಾನ್ನೂರಕ್ಕೆ ಸಿಗುತ್ತೆ ಇದು. ಐದು ಸಾವಿರದ ನಾನ್ನೂರು ಗೈಸ್. ಈ ಸೀರೆ ರೇಟ್ ಬಂದು ಆರು ಆರು ಮುಕ್ಕಾಲು ಸಾವಿರ, ಡಿಸ್ಕೌಂಟ್ ಎಲ್ಲ ಹೋಗಿ ಐದು ಸಾವಿರದ ನಾನ್ನೂರು ಇದು. ಈ ಥರ ಗೋಲ್ಡ್ ಇದೆ ಮತ್ತು ಪಿಂಕ್ ಕಲರ್ ಬಾರ್ಡರ್. ಇದು ಈ ಥರ ಬರುತ್ತೆ. ಇದು ಬಂದು ನನ್ನ ಸೀರೆ, ಸಿಂಪಲ್ ಸೀರೆ ನಂದು. ಬ್ಲೂ ಕಲರಲ್ಲಿ ಫುಲ್ಲು ಇದೆ ಥರ ಫುಲ್ ಫ್ಲವರ್ ವರ್ಕು ಮತ್ತು ಸಿಂಪಲ್ ಬಾರ್ಡರ್ ಇದೆ ಅಷ್ಟೇ. ಇದು ಬಂದು ನಾನು ಇಲ್ಲೇ ಮಗ್ಗೇಲೆ ನಮ್ಮೂರಲ್ಲೇ ತಗೊಂಡಿದ್ದು. ಇದು ಬಂದು six eighty rupees, six hundred ಕೊಟ್ಟೆ ಅಷ್ಟೇ, ಸಿಂಪಲ್ ಸ್ಯಾರಿ. ಇವು ನಾವು ಹಬ್ಬಕ್ಕೆ ತಗೊಂಡಿರೋ ಸೀರೆಗಳು. ನಿಮಗೆ ಯಾವ ಸೀರೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you guys, thank you for watching.